ಈಗ 397ನೇ ಕಥೆಯನ್ನು ಕೇಳೋಣ. ಒಮ್ಮೆ ಸುದಾಸ ಮಹಾರಾಜರಿಂದ ವಿಶ್ವಾಮಿತ್ರ ಋಷಿಗಳು ಅಶ್ವಮೇಧ ಯಾಗವನ್ನು ಮಾಡಿಸ್ತಾರೆ. ಆ ಅಶ್ವಮೇಧದ ಕುದುರೆಯನ್ನು ಬಿಟ್ಟಾಗ ಸುದಾಸನ ಸಾಮಂತರಾಜರು, ಭರತ ರಾಜರೆಲ್ಲರೂ ಕೂಡ ಸೇರಿಕೊಂಡು ದಿಗ್ವಿಜಯ ಮಾಡ್ತಾರೆ. ದೇಶ ವಿದೇಶಗಳಲ್ಲಿ ಹೋಗಿ ರಾಜರನ್ನು ಗೆದ್ದು ಬರ್ತಾರೆ. ಯಜ್ಞವೇನು ಪರಿಪೂರ್ಣವಾಯಿತು. ಆದರೆ ಯುದ್ಧದಲ್ಲಿ ಸೋತ ರಾಜರೆಲ್ಲ ಕೂಡ ಭಾರಿ ಸಂಚು ಹೂಡ್ತಾ ಇದ್ದಾರೆ. ಅಪಮಾನ ತಡ್ಕೊಳ್ಳಿಕ್ಕಾಗಿಲ್ಲ ಅವರಿಗೆ. ನಾವೆಲ್ಲ ಪರಸ್ಪರ ಜಗಳಾಡಿಕೊಂಡು ಭಿನ್ನಾಭಿಪ್ರಾಯ ಇದ್ದ ಕಾರಣ ನಮ್ಮೆಲ್ಲರನ್ನು ಸೋಲಿಸಿದ್ರು ಅವರು. ಈಗ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಿ ಆ ಸುದಾಸರನ್ನು ಸೋಲಿಸಿಬಿಡೋಣ, ಅವನ ನಾಶ ಮಾಡೋಣ ಅಂತ ಹೇಳಿ 10 ದೇಶದ ರಾಜರೆಲ್ಲರೂ ಕೂಡ ಒಟ್ಟು ಒಗ್ಗಟ್ಟಾಗಿ ಬಂದು ಯುದ್ಧಕ್ಕೆ ಬಂದು ಬಿಟ್ಟಿದ್ದಾರೆ. ಅವರ ಸೈನ್ಯದ ಮುಂದೆ ಸುದಾಸನ ಸೈನ್ಯ ಏನೂ ಇಲ್ಲ. ಆಗ ವಸಿಷ್ಠರನ್ನು ಬರಹೊಂದಿದ್ದಾನೆ ಆತ. ವಸಿಷ್ಠರು ಬಂದರು, ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡ್ರು. ಈ ಸುದಾಸನ ಸೈನ್ಯ ಯಾವುದಕ್ಕೂ ಸಾಲದು ಅಂತ ಗೊತ್ತಾಯಿತು. ತಕ್ಷಣ ಸೋಮಯಾಗವನ್ನು ಮಾಡ್ತಾರೆ. ಮಂತ್ರದಿಂದ ಇಂದ್ರನನ್ನು ಸಂತೋಷಗೊಳಿಸುತ್ತಾರೆ. ತಕ್ಷಣ ಇಂದ್ರ ಬಂದೇ ಬಂದ. ವಸಿಷ್ಠರ ಒಂದು ಅಪೇಕ್ಷೆಯಂತೆ ಸುದಾಸನಿಗೆ ಸಹಕಾರವನ್ನು ಕೊಟ್ಟ. ದೇವತಾ ಸೈನ್ಯವೇ ಬಂದುಬಿಟ್ಟಿದೆ. ಎಲ್ಲ ಶತ್ರುಗಳು ಛಿನ್ನ ಭಿನ್ನರಾಗಿ ಹೋದರು, ಸರ್ವನಾಶ ಹೊಂದಿದರು. ಹೀಗೆ ದೇಶಕ್ಕೆ ಬಂದ ಗಂಡಾಂತರವನ್ನ ವಸಿಷ್ಠರು ತನ್ನ ಮಂತ್ರದ ಪ್ರಭಾವದಿಂದ ಪರಿಹಾರ ಮಾಡ್ತಾನೆ. ದೇಶದ ರಾಜರನ್ನು ರಕ್ಷಣೆ ಮಾಡಿದರು, ದೇಶವನ್ನು ರಕ್ಷಣೆ ಮಾಡಿದರು. ಇಂಥ ವಸಿಷ್ಠರಿಗೆ ನಮಸ್ಕರಿಸಿ 397ನೇ ಕಥೆಯನ್ನ ಪೂರ್ಣಗೊಳಿಸುತ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.